ನಮ್ಮ ಹೆಸರು ರಘು ಅಂತ, ವಕೀಲರು, ಜಡಿಗೇನಹಳ್ಳಿ, ಹೊಸಕೋಟೆ ತಾಲೂಕು. ಏನು ಇತ್ತೀಚೆಗೆ ಧರ್ಮಸ್ಥಳದ ವಿರುದ್ಧ, ಇತ್ತೀಚೆಗೆ ಅನ್ನೋದಕ್ಕಿಂತನೂ ಒಂದು ಸುಮಾರು ಒಂದು 6 ತಿಂಗಳಿಂದ ಈ ಧರ್ಮಸ್ಥಳದ ವಿರುದ್ಧವಾಗಿ ಏನೆಲ್ಲ ಷಡ್ಯಂತ್ರ ಮಾಡಿ ಅಮಾಯಕ ಪ್ರಜೆಗಳು, ಈ ಸಾಮಾನ್ಯ ನಾಗರಿಕರಿಗೆ ಎಷ್ಟು ತಲೆ ಕೆಡಿಸಿದ್ರು ಅಂತ ಹೇಳಿದ್ರೆ, ಈ ಒಂದು 4-5 ಜನ ಇವ್ರನ್ನ ನಾವೇನಂತ ಹೇಳ್ಬೇಕು ಅಂತ ಹೇಳಿದ್ರೆ, ಇವ್ರು ಮನುಷ್ಯರೇ ಅಲ್ಲ. ಇವರು ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಇವ್ರು ಮನುಷ್ಯರೇ ಅಲ್ಲ, ಇವರು ಒಂಥರ ಗೋಮುಖ ವ್ಯಾಘ್ರರು ಅಂತ ಹೇಳ್ಬೋದು. ನಮ್ಮ ಧರ್ಮನ, ಈ ನಮ್ಮ ಧರ್ಮ ಅಂದರೆ ಧರ್ಮಸ್ಥಳ, ಧರ್ಮಸ್ಥಳದ ಹೆಸರಲ್ಲೇ ಇದೆ ಧರ್ಮ ಅನ್ನೋದು. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಧರ್ಮೋ ರಕ್ಷಾ ರಕ್ಷಿತಃ ಅಂತ ಹೇಳ್ತಾರೆ. ನಮ್ಮ ಧರ್ಮನ ಯಾರು ಕಾಪಾಡ್ತಾರೆ ಅವ್ರನ್ನ ಧರ್ಮ ಕಾಪಾಡುತ್ತೆ, ಯಾರು ಧರ್ಮನ ಕಾಪಾಡ್ತಾರೆ ಅವ್ರನ್ನ ಧರ್ಮನೂ ಕಾಪಾಡುತ್ತೆ ಅನ್ನೋ ಒಂದು ಮಾತು ಇದು ನಮ್ಮ ಭಗವದ್ಗೀತೆಯಲ್ಲಿ ಇರೋಂಥದ್ದು. ಇಲ್ಲಿ ಒಂದು 3-4 ಜನ ಇವರು, ಈ ಮಹಾನ್ ವ್ಯಕ್ತಿಗಳು, ಇವರು ಇತಿಹಾಸ ತಿಳ್ಕೊಂಬಿಟ್ರೆ ನಾವು ಅವ್ರನ್ನ, ಅವರು ಏನು ಅಂತೇಳಿ, ಅವ್ರ ಬಣ್ಣ ಏನು ಅಂತೇಳಿ ಗೊತ್ತಾಗ್ಬಿಡುತ್ತೆ. ಮೊದಲನೇದಾಗಿ ಈ ಮಹೇಶ್ ಶೆಟ್ಟಿ ತಿಮರೋಡಿ, ತಿಮ್ಮ ರೋಡಿ ಅಲ್ಲ ಅವನು, ತಿಮ್ಮ ರೌಡಿ ಅನ್ಬೇಕು ಅವನ್ನ. ಯಾಕಂತ ಹೇಳಿದ್ರೆ is A rowdy sheeter. Belthangady ಠಾಣೆಯಲ್ಲಿ is A rowdy sheeter, ಇವನು ರೌಡಿ ಶೀಟರ್ ಅವನು. ನಾವು ಸಾಮಾನ್ಯ ನಾಗರಿಕರು, ನಾವು ಯಾರೋ ತಿಳುವಳಿಕೆ ಇರೋರಾದರೆ ಇವ್ರ ಷಡ್ಯಂತ್ರ ಏನು ಅನ್ನೋದನ್ನ ನಾವು ತಿಳ್ಕೊತೀವಿ. ಬಟ್ಟು ಅವನು ರೌಡಿ ಶೀಟ್ರು, ಅವ್ನ ಮಾತು ನಾವು ಕೇಳ್ತಾ ಇದ್ದಾರೆ, ಜನ ಕೇಳ್ತಾ ಇದ್ದಾರೆ. ಸೆಕೆಂಡ್ ಒನ್ನು ಗಿರೀಶ್ ಮಟ್ಟಣ್ಣನವರು, ಯಾರು ಸಬ್ ಇನ್ಸ್ಪೆಕ್ಟರ್ ಆಗಿ ವಿಧಾನಸೌಧದಲ್ಲಿ ಬಾಂಬಿಟ್ಟಂಥ ವ್ಯಕ್ತಿ ಅವನು. ಬಾಂಬಿಟ್ಟು ತನ್ನ ಡ್ಯೂಟಿಯಿಂದ ಡಿಸ್ಚಾರ್ಜ್ ಅಂತ ಆದಂಥ ವ್ಯಕ್ತಿ, ಡಿಸ್ಚಾರ್ಜ್ ಆದಂಥ ವ್ಯಕ್ತಿ ಅವನು. ಡಿಸ್ಚಾರ್ಜ್ ಆಗಿರೋಂಥ ಡ್ಯೂಟಿಯಲ್ಲಿ ಡಿಸ್ಚಾರ್ಜ್ ಆಗಿ ನಮ್ಮ ಸಂವಿಧಾನದ ದೇಗುಲ ವಿಧಾನಸೌಧ ಅಲ್ಲೇ ಹೋಗಿ ಬಾಂಬಿಟ್ಟು ಡಿಸ್ಚಾರ್ಜ್ ಆಗಿರೋಂಥ ವ್ಯಕ್ತಿ ಮಾತನ್ನು ನಾವು ಕೇಳ್ತಾ ಇದ್ದೀವಿ. ಮೂರನೇದು MD Sameer. ಇವನು ಯಾರು? ಇವನಿಗೂ ನಮ್ಮ ಧರ್ಮಸ್ಥಳಕ್ಕೂ ನಮ್ಮ ಧರ್ಮಕ್ಕೂ ಸಂಬಂಧ ಏನು? ನಮಗೂ ಇವನಿಗೂ ಸಂಬಂಧನೇ ಇಲ್ಲ. ಇವನು ಅನ್ನಧರ್ಮೀಯ ಆಗಲಿ ಮಾತಾಡ್ತಾ ಇದ್ದಾನೆ, ಸೌಜನ್ಯ ಅಂತ ಹೇಳ್ದ, ಸೌಜನ್ಯ ಕೊಲೆ ಅಂತ ಹೇಳ್ದ, Soujanya brutal murder and rape ಅಂತ ಹೇಳ್ದ, ಏನೇನೋ ಹೇಳ್ದ. ಅದಕ್ಕೆ AI artificial ಇಂಟೆಲಿಜೆನ್ಸ್ನ ರೂಢಿಸ್ಕೊಂಬಿಟ್ಟು ಅದನ್ನ ಅಳವಡಿಸ್ಕೊಂಡು ಯಾವ್ಯಾವ ರೀತಿ ಬಣ್ಣ ಅವನಿಗೆ ಒಂಥರ ದೇವರು ಅಣ್ಣಪ್ಪ, ಅವನ ಬಾಯಿ, ಅವ್ನು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಬಾಯಿ ಸ್ವಲ್ಪ ಎಳೆಯುತ್ತೆ, ಅದು ಎಳ್ಕೊಂಡೇ ಹೋಗ್ಬಿಡಂಗಿದೆ ನೋಡ್ತಾ ಇದ್ರು ಮುಂದೆ ಮುಂದಕ್ಕೆ. ಯಾಕಂತ ಹೇಳಿದ್ರೆ ಅವನು ನಮ್ಮ ಧರ್ಮದಲ್ಲಿರೋಂಥ ನಮ್ಮ ನಂಬಿಕೆನ, ಧರ್ಮಸ್ಥಳದ ಮೇಲೆ ಇದ್ದಂಥ ನಂಬಿಕೆನ ಒಡೆಯೋದಕ್ಕೆ ಅವನು ಪ್ರಯತ್ನ ಮಾಡಿದಂಥ ಕುತಂತ್ರಿ ಅವನು. ಮೂರನೇದು ಇವರ ಎಲ್ಲರ ಒಂದು ಕ್ರಿಯೇಟರ್, ಏನು ಕ್ರಿಯೇಚರ್ ಅಂತ ಹೇಳಿದ್ರೆ ಒಂದು ಇವರೆಲ್ಲರೂ ಮಾಡಿರೋಂಥ ಒಂದು ವ್ಯಕ್ತಿ ಯಾರು? ಪಾತ್ರಧಾರಿ ಮಾಸ್ಕ್ ಮ್ಯಾನ್ ಯಾರು? ಚಿನ್ನಯ್ಯ. ಏನು ಅವನು ಎಲ್ಲೋ ಇದ್ದ, ತಮಿಳ್ನಾಡಲ್ಲಿ ಇದ್ದ ಅಂಥೇಳಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಅವನ್ನ ಕರ್ಕೊಂಬಂದು ಇಲ್ಲಿ ಇವರೆಲ್ಲರೂ ಮಾಡಿದಂಥ ಸೂತ್ರಕ್ಕೆ ಅವನ ಪಾತ್ರಧಾರಿಯಾಗಿ ಮಾಡಿ ಅವನ್ನ ಇದು ಮಾಡಿದ್ರು. ಇನ್ನೊಂದು ಒಂದು ಅಜ್ಜಿ, ಯಾರೋ ಅವಳು, ಸುಜಾತಾ ಭಟ್. ಸುಜಾತಾ ಭಟ್ ಆ ಅಮ್ಮನಿಗೆ ಅಲ್ಲೇ ಇಲ್ಲ ಬಾಯಲ್ಲಿ, ಅಲ್ಲಿಲ್ದೇ ಇಷ್ಟೆಲ್ಲ ನಾಟಕ ಮಾಡ್ತಾಳೆ, ಡ್ರಾಮಾ ಮಾಡ್ತಾ ಇದ್ದಾಳೆ ಆ ಅಮ್ಮ. ಇನ್ನು ಅಲ್ಲುಗಳಿದ್ದರೆ ಅಯ್ಯೋ ಅಲ್ಲಿಲ್ದೇ ಈಗ ಕರ್ನಾಟಕನ ಆಟ ಆಡಿಸ್ತಾ ಇದ್ದಾಳೆ. ಅಲ್ಲಿಗಿಲ್ಲಿ ಇದ್ಬಿಟ್ಟಿದ್ರೆ ಇಂಡಿಯಾ ಕಂಪ್ಲೀಟ್ ಯಾವ್ದನ್ನ ಒಳ್ಳೆ ನ್ಯೂಸ್ ಮಾಡಿಬಿಟ್ಟಿರೋಳ ಅಮ್ಮ. ಇವರೆಲ್ಲ ಸೇರಿ ನಮ್ಮ ನಂಬಿಕೆ, ಧರ್ಮದ ಮೇಲಿದ್ದಂಥ, ಧರ್ಮಸ್ಥಳದ ಮೇಲಿದ್ದಂಥ ನಂಬಿಕೆನ ಸಾಮಾನ್ಯ ನಾಗರಿಕರು, ತಿಳುವಳಿಕೆ ಇಲ್ದಂಥವ್ರು, ಅಮಾಯಕರಿಗೆ ಇವರೆಲ್ಲ ಏನೇನೋ ತಲೆಗೆ ತುಂಬಿ ನಮ್ಮ ಧರ್ಮಸ್ಥಳದ ಮಂಜುನಾಥನ ಒಂದು ಭಕ್ತಿನ ಜನರಲ್ಲಿ ಒಡೆಯೋದಕ್ಕೆ ಪ್ರಯತ್ನ ಮಾಡಿದಂಥ ಇವರಿಗೆ ಆ ಧರ್ಮಸ್ಥಳದಲ್ಲಿರೋಂಥ ನಮ್ಮ ಧರ್ಮನ ಕಾಪಾಡೋಂಥ ಅಣ್ಣಪ್ಪ, ಆಮೇಲೆ ಮಂಜುನಾಥ ಇವ್ರನ್ನಂತೂ ಖಂಡಿತವಾಗ್ಲೂ ಬಿಡಲ್ಲ. ಇವರು ಒಂದಲ್ಲ ಒಂದಿನ ಏನಾಗಿ ಇವ್ರ ಕೊನೆ ಹೊಂದುತ್ತಾರೆ ಅನ್ನೋದನ್ನ ನಾವೆಲ್ಲ ನೋಡೇ ನೋಡ್ತೀವಿ, ಜನ ನೋಡ್ತಾರೆ. ಇಂಥವ್ರಿಗೆ ಏನಾಗುತ್ತೆ ಅನ್ನೋದು ಜನ ತಿಳ್ಕೊತಾರೆ ಮುಂದಕ್ಕೆ. ಈ ಧರ್ಮದ ವಿರೋಧಿ ಚಟುವಟಿಕೆಗಳನ್ನ ಯಾರು ಮಾಡ್ತಾರೆ ಅವ್ರ ಅಂತ್ಯ ಯಾವ ರೀತಿ ಇರುತ್ತೆ ಅನ್ನೋದು ಜನ ಮುಂದಕ್ಕೆ ಮುಂದಕ್ಕೆ ನೋಡ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳಾದಂಥ ನಮ್ಮ ಕಾವಂದರು ವೀರೇಂದ್ರ ಹೆಗ್ಗಡೆ ಅವರು ಆ ಪಟ್ಟಾಸೀನರಾದಂಥ ಸಂದರ್ಭದಿಂದ ಇದುವರೆಗೂ ಎಷ್ಟೋ ಕೋಟ್ಯಾಂತರ ಜನ ಅಲ್ಲಿ ಹೋಗಿ ಅನ್ನ ತಿಂದಿದ್ದಾರೆ, ಊಟ ಮಾಡಿದ್ದಾರೆ. ನೋಡಿ, ಈ ಸಮೀರ್ ಹೇಳ್ತಾ ಇದ್ದಾನೆ, ಅವನು ಕೆಲವೊಂದು ವಿಡಿಯೋಗಳನ್ನ ನಾನು ನೋಡಿದೆ, ಸಾವಿರಾರು ಹೆಣಗಳು, ಸಾವಿರಾರು ಇದಾಗಿದೆ, ದಿನ ಒಂದು ಎರಡು ಬ್ರೂಟಲ್ ಮಾಡ್ರು ರೇಪ್ ಆಗ್ತಾ ಇತ್ತು ಅಂತ. ಕಾಮನ್ ಸೆನ್ಸ್ ಇದೆಯಾ ಅವನಿಗೆ? ಕಾಮನ್ ಸೆನ್ಸ್ ಇದೆಯಾ? ಧರ್ಮಸ್ಥಳದ ಜನಸಂಖ್ಯೆನೇ 4700 ಚಿಲ್ಲರೆ ಬರುತ್ತೆ, ಸಾವಿರಾರು ಎಲ್ಲಾಗುತ್ತೆ? ನಮ್ಮ ಇಂಡಿಯಾದಲ್ಲಿರೋಂಥ ಜನಸಂಖ್ಯೆನಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಕಂಪ್ಯಾರಿಸನ್ ಮಾಡಿದ್ರೆ 50-50 ಬರುತ್ತೆ. ಈಕ್ವಲ್ ಇಕ್ಕೊಂಡ್ರೇನು ಧರ್ಮಸ್ಥಳದ ಜನಸಂಖ್ಯೆ ಅಲ್ಲಿಗೆ ಹೆಣ್ಮಕ್ಳೇ ಇರಬಾರ್ದು ಧರ್ಮಸ್ಥಳದಲ್ಲಿ. ನಮ್ಮ ಕರ್ನಾಟಕದಲ್ಲಿ 224 ವಿಧಾನಸಭಾ ಕ್ಷೇತ್ರ ಬರುತ್ತೆ. ನಮ್ಮ ಹೊಸಕೋಟೆನಲ್ಲಿ 2 ಲಕ್ಷ ಚಿಲ್ಲರೆ ಓಟಿದೆ, ಹತ್ರ ಹತ್ರ 3 ಲಕ್ಷನೋ 4 ಲಕ್ಷನೋ ಜನಸಂಖ್ಯೆ ಇರ್ಬೋದು. ಯಾರಾದರೂ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಎಲ್ಲರೂ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ, ದೇವರ ದರ್ಶನಕ್ಕಂತ ಹೋಗ್ತಾರೆ. ಹೋಗೋಂಥ ಸಂದರ್ಭದಲ್ಲಿ ಯಾರಾದರೂ ಒಂದು ಹೆಣ್ಮಗು ಮಿಸ್ ಆಗಿದೆ ಅಂತ ಹೇಳಿದ್ರೆ ಇಡೀ ತಾಲೂಕು ಹರಡೋದಕ್ಕೆ ಕೆಲವೇ ಕ್ಷಣಗಳು ಸಾಕು, ದಿನಗಳು ಬೇಡ, ಕೆಲವೇ ಕ್ಷಣಗಳು ಸಾಕು. ಈ ಯಾರೋ ಇವನು MD Sameer, ಇವನು ವಿಡಿಯೋದಲ್ಲಿ ಹೇಳ್ತಾನೆ, ಪ್ರತಿದಿನ 1-2 ರೇಪ್ ಆಗ್ತಾಯಿತ್ತು, ಮರ್ಡರ್ ಆಗ್ತಾಯಿತ್ತು, ಅದು 15 ವರ್ಷ 20 ವರ್ಷ ಹೆಣ್ಮಕ್ಳು ಅಂತ ಹೇಳ್ತಾನೆ. ಇವನಿಗೇನು ತಲೆಯಲ್ಲಿ ಏನು ಇಟ್ಕೊಂಡಿದ್ದಾನೆ ಇವನು, ಇವನು ಮನಸ್ಥಿತಿ ಏನು, ಇವರೆಲ್ಲ ಹಾಕಿರೋಂಥ ಸ್ಕೀಮ್ ಇದು. ಇದಕ್ಕೆ ಈಗಾಗಲೇ ಧರ್ಮಸ್ಥಳದ ನಮ್ಮ ದೇವರಾದಂಥ ಅಣ್ಣಪ್ಪ, ಆಮೇಲೆ ಧರ್ಮಸ್ಥಳದ ಮಂಜುನಾಥ, ಈಗಾಗಲೇ ಅವರು ಕೌಂಟಿಂಗ್ ಸ್ಟಾರ್ಟ್ ಆಗಿದೆ. ಅವ್ರ ಕೌಂಟಿಂಗ್ ಸ್ಟಾರ್ಟ್ ಆಗಿದೆ. ಯಾವ ಬುರುಡೆ ಬಿಟ್ಕೊಂಡಿದ್ರು ಇವ್ರ ಬುರುಡೆಗೆ ಬಂದಿದೆ ಇವಾಗ. ಇವ್ರ ಬುರುಡೆಗೆ ಬಂದಿದೆ. ಇವ್ರ ಬುರುಡೆಗಳು ಏನೇನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗತ್ತೆ ಎಲ್ಲರೂ ನಾವು. ಧರ್ಮೋ ರಕ್ಷ ರಕ್ಷಿತ, ಧರ್ಮನ ಕಾಪಾಡೋದಕ್ಕೋಸ್ಕರ ನಾವೆಲ್ಲರೂ ಇವತ್ತು ಕಟಿಬದ್ಧರಾಗಿರ್ತೀವಿ. ಮುಂದೆ ಮುಂದೆ ಇದು ಹಿಂಗೆ ಆದರೆ, ಈ ರೀತಿ ಯಾರೇ ಆಗಲಿ ನಮ್ಮ ಧರ್ಮದ ವಿರುದ್ಧವಾಗಿ ಯಾರೇ ಈ ರೀತಿ ಕುತಂತ್ರನ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಮುಲಾಜಿಲ್ಲದೆ ನಮ್ಮ ಎಲ್ಲ ಗ್ರಾಮಸ್ಥರುಗಳು, ನಮ್ಮ ರೂರಲ್ ಏರಿಯಾದಲ್ಲಿರೋಂಥವ್ರಾಗಲಿ, ವಿದ್ಯಾವಂತರು ಎಲ್ಲ ಸರ್ವತೋ ಎಲ್ಲರೂ ಸಹ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಅಲ್ಲಿ ನಾವು ನಿಂತ್ಕೊತೀವಿ ಅಂಥೇಳಿ ನಾನು ಈ ಎರಡು ಮಾತನ್ನ ನಿಲ್ಲಿಸಿ, ಆ ಧರ್ಮಸ್ಥಳದ ಮಂಜುನಾಥ ತಮ್ಮೆಲ್ರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯನ ಕಲ್ಪಿಸ್ಲಿ ಅಂಥೇಳಿ ಈ ಮಾತನ್ನ.